ಮತಗಳ್ಳತನ ಕುರಿತು ಜನರಲ್ಲಿ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷವು ರಾಜ್ಯ ವ್ಯಾಪ್ತಿಯಾಗಿ ಸಾರ್ವಜನಿಕ ಮಟ್ಟದಲ್ಲಿ ಸಹಿ ಸಂಗ್ರಹ ಅಭಿಯಾನವನ್ನು ನಡೆಸುತ್ತಿದೆ. ಅದರ ಭಾಗವಾಗಿ ಇಳಕಲ್ ನಗರದ ಶಾಸಕ ವಿಜಯಾನಂದ ಕಾಶಪ್ಪನವರ ಗೃಹ ಕಚೇರಿಯಲ್ಲಿ ನಡೆಸಲಾಯಿತು. ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಮತಪಟ್ಟಿಯಿಂದ ನಿಜವಾದ ಮತದಾರರ ಹೆಸರು ತೆಗೆದುಹಾಕುವ ಹಾಗೂ ನಕಲಿ ಹೆಸರು ಸೇರಿಸುವ ಮೂಲಕ ಪ್ರಜಾಪ್ರಭುತ್ವವನ್ನ ದುರ್ಬಲಗೊಳಿಸುವ ಯತ್ನಗಳು ನಡೆಯುತ್ತಿವೆ. ಇದರ ವಿರುದ್ಧ ಕಾಂಗ್ರೆಸ್ ಹೋರಾಟ ಆರಂಭಿಸಿದೆ. ಪ್ರತಿ ಬೂತ್ ಮಟ್ಟದಲ್ಲಿ ಪಕ್ಷದ ಕಾರ್ಯಕರ್ತರು ಕಣ್ಗಾವಲು ಇಡುವರು. ಈ ಅಭಿಯಾನದ ಉದ್ದೇಶ ಜನರಲ್ಲಿ ಮತದಾನದ ಹಕ್ಕಿನ ಬಗ್ಗೆ ಅರಿವು ಮೂಡಿಸುವುದು. ಪ್ರತಿಯೊಬ್ಬ ಮತದಾರನು ಎಚ್ಚರಿಕೆಯಿಂದ ಇರಬೇಕು ಮತ್ತು ಯಾವುದೇ ಅಕ್ರಮ ಕಂಡುಬಂದರೆ ತಕ್ಷಣ ಪಕ್ಷದವರಿಗೂ ಚುನಾವಣಾ ಆಯೋಗಕ್ಕೂ ಮಾಹಿತಿ ನೀಡಬೇಕು ಎಂದು ಮನವಿ ಮಾಡಿದರು.
ನಮ್ಮ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಸುದೀರ್ಘವಾಗಿ ಇದನ್ನು ಒಂದು ಸಾಧನೆ ಮಾಡಿದ್ದಾರೆ. ಬಹುತೇಕ ಅವರು ಹೇಳಿದರು, ಕೆಲವೇ ದಿನಗಳಲ್ಲಿ ಒಂದು ಹೈಡ್ರೋಜನ್ ಬಾಂಬ್ ಅನ್ನು ಕೂಡ ಹಾಕ್ತೀನಿ ಅಂತ ಹೇಳ್ಯಾರ ನಮ್ಮ ರಾಹುಲ್ ಗಾಂಧಿ ಅವರು. ಹೈಡ್ರೋಜನ್ ಬಾಂಬ್ ಅಂದ್ರೆ ಏನು ಅಂದ್ರೆ ದೇಶದ ಮೇಲೆ ಬಾಂಬ್ ಹಾಕುವಂಥದ್ದಲ್ಲ. ಇವತ್ತು ಈ ದೇಶದಲ್ಲಿ ನಡೆದಿರುವಂಥ ಈ ಒಂದು ಕುತಂತ್ರ ರಾಜಕಾರಣ, ಕುತಂತ್ರ ತಂತ್ರವನ್ನು ಏನು ಹೂಡಿ ಅಧಿಕಾರಕ್ಕೆ ಬಂದಿರುವಂಥ ಭಾರತೀಯ ಜನತಾ ಪಕ್ಷದವರು. ಯಾಕಂದ್ರೆ ಮೊನ್ನೆ ತಾನೇ ನಮ್ಮ ರಾಜ್ಯದಲ್ಲೇ ಅನೇಕ ಲೋಕಸಭಾ ನಡೆದಂಥ ಸಂದರ್ಭದಲ್ಲಿ, ಲೋಕಸಭಾ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ನಮ್ಮ ಬೆಂಗಳೂರಲ್ಲೇ ಅಲ್ಲಿ ಮತಗಳ್ತನೆಯನ್ನು ಮಾಡ್ಯಾರ. ಇಲ್ಲೇ ಬಿಜಾಪುರದಲ್ಲಿ, ಮತ್ತೆ ದೂರ ಬೇಡ, ಬಿಜಾಪುರ ನಗರ ಶಾಸಕರು ಗೆದ್ದಾರಲ್ಲ ಅಲ್ಲಿ, ಅವರು ಕೂಡ ಓಟ್ ಚೋರಿ ಮಾಡಿ ಗೆದ್ದಿದ್ದು. ಚಿಂಚೋಳಿ ಚಿಂಚೋಳಿ ಮತಕ್ಷೇತ್ರದಲ್ಲಿ ಅನೇಕ ಕಡೆ ಈ ಮತದಾನ ಕಳ್ಳತನ ಆಗಿದೆ ಅನ್ನೋದಕ್ಕೆ ಬಹಳಷ್ಟು ದಾಖಲೆ ಸಮೇತ ನಮಗೆ ಸಿಕ್ಕ. ಪ್ರಜಾಪ್ರಭುತ್ವದ ವ್ಯವಸ್ಥೆ ಸಂವಿಧಾನಾತ್ಮಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಒಂದು ಪವಿತ್ರವಾದ ಹಕ್ಕು ಅದು ಮತದಾನದ ಹಕ್ಕು. ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ನೀಡಿರುವಂಥ ಒಂದು ಮಹತ್ವವಾದ ಹಕ್ಕು. ಆ ಹಕ್ಕನ್ನೇ ಇವತ್ತು ಕಿತ್ತು ತಿನ್ನುವಂಥ ಇವತ್ತು ಈ ದೇಶದಲ್ಲಿ ನಮ್ಮ ಜನ ಆ ಹಕ್ಕನ್ನ ಕಿತ್ತಿ ತಿಂದು ಅಧಿಕಾರವನ್ನು ಹಿಡಿದು ಈ ದೇಶವನ್ನ ತಪ್ಪು ಹಾದಿಯಲ್ಲಿ ನಡೆಸ್ತಿರುವಂಥ ಪಟ್ಟಬದ್ಧ ಹಿತಾಸಕ್ತಿಗಳು, ಕೆಲವಷ್ಟು ಸಂಘಟನೆಗಳು, ಇವತ್ತು ಸ್ವಯಂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆ ಇರ್ಬೋದು, ಭಾರತೀಯ ಜನತಾ ಪಕ್ಷ ಇರ್ಬೋದು, ಈ ದೇಶದಲ್ಲಿ ಇವತ್ತು ದುರಾಡಳಿತವನ್ನು ಮಾಡ್ತಾ ಹಿಂದಿನ ಭಾಗದಿಂದ ಅಧಿಕಾರವನ್ನು ಹಿಡಿಯುವಂಥದ್ದು. ಈ ಒಂದು ನಿಟ್ಟಿನಲ್ಲಿ ನಮ್ಮ ನಾಯಕರಾದಂತಹ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಇಡೀ ರಾಷ್ಟ್ರಾದ್ಯಂತ ಈ ಒಂದು ಸಹಿ ಸಂಗ್ರಹಣೆಯನ್ನ, ಕಾರ್ಯಕ್ರಮವನ್ನು, ಅಭಿಯಾನವನ್ನು ಪ್ರಾರಂಭ ಮಾಡಿದ್ದಾರೆ. ಆ ಒಂದು ಸಭೆಯಲ್ಲಿ ಉಪಸ್ಥಿತಿರುವಂಥ ನಮ್ಮ ಇಳಕಲ್ಲಿನ ಹಿರಿಯರು, ಮಾಜಿ ಪುರಸಭೆಯ ಅಧ್ಯಕ್ಷರು, ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಉಪಾಧ್ಯಕ್ಷರು ಆದಂಥ ಸನ್ಮಾನ್ಯ.